ಎಲ್ಲರಿಗೂ ನಮಸ್ತೆ, welcome back to my YouTube channel. So ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ನಾನು ಇವತ್ತಿನ ರೆಸಿಪಿ ಏನು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊಳಕೆ ಕಟ್ಟಿರೋ ಸಾರು ಪ್ರತಿಯೊಬ್ಬರಿಗೂ ಗೊತ್ತು ಹೇಗೆ ಮಾಡೋದು ಅಂತ. ನಾನು ಡಿಫ್ರೆಂಟಾಗಿ ಅದ್ರ ಜೊತೆ ಮಶ್ರೂಮ್ ಹಾಕಿ ಮಾಡೋಣ ಅಂತ ಒಂದು ವಿಡಿಯೋ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಮಶ್ರೂಮು ಮತ್ತು ಮೊಳಕೆ ಕಟ್ಟಿರೋ ಸಾರು ತುಂಬಾ ಒಳ್ಳೆಯದು. ಮಕ್ಕಳಿಗೆ ಸ್ಪೆಷಲಿ ಒಳ್ಳೆ ಡೆವಲಪ್ಮೆಂಟ್, ಗ್ರೋತ್, ಒಳ್ಳೆ ಹೈಟ್ ಬರ್ತಾರೆ ಮಕ್ಕಳು. ಕೊಡಿ ಮಕ್ಕಳಿಗೆ. ಸೊ ಈ ಥರ ಮಾಡಿಕೊಡಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಮಶ್ರೂಮ್ ಇರೋದ್ರಿಂದ ಜೊತೆಗೆ ಈ ಸಾರು ಸಹ ಇಷ್ಟಪಟ್ಟು ತಿಂತಾರೆ. ಸೊ ಬನ್ನಿ, ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ಈ ಒಂದು ವಿಡಿಯೋನ ಶುರು ಮಾಡೋಣ. ಸೊ ಇವತ್ತಿನ ರೆಸಿಪಿ ಮೊಳಕೆ ಕಟ್ಟಿರೋ ಸಾರು ಮೊದಲೇ ಹೇಳಿರೋ ಥರ. ಸೊ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ನೋಡೋಣ. ನಾನು 2 ಈರುಳ್ಳಿ ತೊಗೊಂಡಿದ್ದೀನಿ ಮತ್ತು ಗುಂಟೂರು, ಬ್ಯಾಡಗಿ ಸಣ್ಣ ಮೆಣಸಿನ್ಕಾಯಿ 3 ಸಹ ತೊಗೊಂಡಿದ್ದೀನಿ. ಸ್ವಲ್ಪ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ, ಪುದೀನ ತೊಗೊಂಡಿದ್ದೀನಿ. 1-2 ಸ್ಪೂನಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ ಮತ್ತು 1.5 ಸ್ಪೂನಷ್ಟು, 2 ಸ್ಪೂನ್ ಹಾಕ್ಕೊಂಡ್ರು ಧನಿಯಾ ಕಾಳು ತೊಗೊಂಡಿದ್ದೀನಿ ನಾನು. ನೀವು ಧನಿಯಾ ಪೌಡ್ರು ಬೇಕಾದರೂ ಹಾಕ್ಕೋಬೋದು. ಚಕ್ಕೆ, ಲವಂಗ, ಏಲಕ್ಕಿ, ಬೆಳ್ಳುಳ್ಳಿ ಮತ್ತು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇಷ್ಟು ನಾವು ಚೆನ್ನಾಗಿ ಹುರ್ಕೊಂಡು ರುಬ್ಕೋಬೇಕಾಗುತ್ತೆ. ಸೊ ಅಷ್ಟರಲ್ಲಿ ನಾವು ಒಂದು ಪ್ಯಾನ್ ತೊಗೊಂಡು ಮೊಳಕೆ ಕಟ್ಟಿರೋ ಕಾಳುಗಳಿರುತ್ತಲ್ಲ, ನಾವು ಮೊಳಕೆ ನಾವೇ ಮನೇಲಿ ಕಟ್ಟಿದ್ರೂ ಸಹ ಓಕೆ, ಇಲ್ಲ ಅಂದರೆ ರೆಡಿ ಸಹ ಸಿಗುತ್ತೆ, ಅದನ್ನು ಸಹ ನಾವು ತಂದು ಮಾಡ್ಬೋದು. ಚೆನ್ನಾಗಿ ಒಂದು ಟೊಮ್ಯಾಟೊ ಹಾಕಿ, ಆ ಕಾಳುಗಳು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಜೊತೆಗೆ ಮಶ್ರೂಮ್ ಹಾಕಬೇಕು. ಮಶ್ರೂಮ್ಗೆ ಏನಪ್ಪ ಅಂತಂದರೆ, ಎಲ್ಲರೂ ನಾವೇನು ಮಾಡ್ತೀವಿ, ತಂದಿದ ತಕ್ಷಣ ವಾಶ್ ಮಾಡಿಬಿಟ್ಟು ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಬಿಡ್ತೀವಿ. ಸೊ ಆ ಥರ ಮಾಡೋಕ್ಕೆ ಹೋಗಬೇಡಿ. ಅದ್ರ ಮೇಲೆ ಒಂದು ಲೇಯರ್ ಥರ ಇರುತ್ತೆ, ಆ ಲೇಯರ್ನ ನೀವು ಬಿಚ್ಕೋಬೇಕಾಗುತ್ತೆ. ಸೊ ಆವಾಗ ಒಳ್ಳೆ ಟೇಸ್ಟ್ ಇರುತ್ತೆ ಸಾರು. ಸೊ ಅದನ್ನು ಅದು ಹಾಗೆ ಹಾಕ್ಬಾರ್ದು, ಟೇಸ್ಟ್ ಇರಲ್ಲ, ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ಅದು ನಾವು ಬಿಚ್ಚಿದ್ರಿಂದ ತುಂಬ ಫುಲ್ ವೈಟಾಗಿ ಚೆನ್ನಾಗಿರುತ್ತೆ. ಸೊ ನೀವು ನೋಡಿ ಆ ಥರ ಮಾಡಿ. ಮತ್ತು ನಾನು ತೋರಿಸಿದ ಇಂಗ್ರೀಡಿಯೆಂಟ್ಸ್ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡು ಹುರ್ಕೋಬೇಕು. ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡು ಹುರ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ಮಸಾಲ ಸ್ಮೆಲ್ಲು ಅಂದರೆ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಸೊ ಸಾರು ಬೇಗ ಆಗುತ್ತೆ. ನಾವು ರುಬ್ಬಿದ ನಂತರ ಸಾರು ಬೇಗ ಬೆಂದೋಗ್ಬಿಡುತ್ತೆ. ಸೊ ಅದರಿಂದ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಳ್ಳೆ ಘಮ ಬರುತ್ತೆ, ಘಮ ಬರ್ತಾ ಇರಬೇಕು ಸ್ಮೆಲ್ಲು. ಆವಾಗ ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲಿ ಸೀದ್ಸೋಕೆ ಹೋಗಬೇಡಿ. ಸೊ ನಂತರ ಒಂದು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೊಳ್ಳಿ. ರುಬ್ಕೊಂಡು ನಂತರ ನಾವು ಅದನ್ನು ಕಾಳು ಮತ್ತು ಮಶ್ರೂಮ್ ಎಲ್ಲ ಹಾಕಿರ್ತೀವಲ್ಲ, ಸೊ ಅದರೊಳಗಡೆ ಹಾಕಿ ಚೆನ್ನಾಗಿ ಒಂದು ಫ್ರೈ ಮಾಡಿ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಈಗ ಬಿಸಿ ಬಿಸಿಯಾದ ಮೊಳಕೆ ಕಟ್ಟು ಜೊತೆಗೆ ಮಶ್ರೂಮ್ ಸಾರು ರೆಡಿಯಾಗಿದೆ. ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ ಇದು. ಇಡ್ಲಿಗೆ, ದೋಸೆಗೆ, ಪೂರಿಗೆ, ಮುದ್ದೆಗೂ, ಅನ್ನಕ್ಕೆ, ಪ್ರತಿಯೊಂದಕ್ಕೂ ಚೆನ್ನಾಗಿರುತ್ತೆ. ಸೊ ಕೊನೆಯವರೆಗೂ ಎಲ್ಲೂ ಮಿಸ್ ಮಾಡದೆ ವೀಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವೀಡಿಯೋನ ನಾನು ಎಂಡ್ ಅಪ್ ಮಾಡ್ತಾಯಿದ್ದೀನಿ. Thank you for watching my video.